ಕರ್ನಾಟಕ ಹಿಡ್ಕೊಂಡು ಎಲ್ಲ ಭಾರತ ದೇಶದ ಕುತುಬ್ ಮಿನಾರ ನೋಡಕ್ ಹೋಗ್ತಾ ಇದ್ದಾರೆ. ಇನ್ನು ಬರೋ ದಿನದಲ್ಲಿ ಉತ್ತರ ಹಿಂದೂಸ್ತಾನ ವರೂರು ನವಗ್ರಹ ತೀರ್ಥಕ ಸುಮೇರು ಪರ್ವತ ಕಡೆ ಬರೋರಿದ್ದಾರೆ. ಆದ ಕಾರಣ ನಿಮ್ಮ ಧ್ವನಿ ಸುಮೇರು ಪರ್ವತ ಶಿಖರ್ ತಕ ಮುಟ್ಟಬೇಕ. ಜೋರಾಯಿ ಜಯಕಾರ ಹಾಕ್ರಿ. ಅತಿಶಯಕಾರಿ ಚಿಂತಾಮಣಿ ಪಾರ್ಶ್ವನಾಥ ಭಗವಾನ್ ಕೀ, अंतिम तीर्थंकर महावीर भगवान की, गणाधिपति गणधराचार्य कुंत सागर महाराज की।
ಜೈ ಜೈ ಗುರುದೇವ್.
ನಾ ಬೆಳಗಾವದಲ್ಲಿ ಒಂದು ಮಾತು ಡಿ.ಕೆ. ಶಿವಕುಮಾರ್ ಅವ್ರಿಗೆ ಹೇಳಿದ್ನಿ. ಏನಂದ್ರೆ, ನನಗೆ ಎರಡು ಕನಸಿದಾವು, ಜೈನರಿಗೆ ನಿಗಮ ಮಂಡಲ ಆಗಬೇಕಾ, ನೀವು ಮುಖ್ಯಮಂತ್ರಿ ಆಗಬೇಕು. ಮತ್ತು ಎರಡೂ ಕನಸು ಇವತ್ತು ನವಗ್ರಹ ಹವನ ಆಗಿದೆ, ನವಗ್ರಹ ಅನುಷ್ಠಾನ ಆಗಿದೆ, 18 ಆಚಾರಗಳು ಕುಯ್ದರ ತಥಾಸ್ತು ಅಂತ ಎಲ್ಲರೂ ಆಚಾರಗಳು ಆಶೀರ್ವಾದ ಎರಡೂ ಕೈ ಮೇಲೆ ಮಾಡಿ, ಎಲ್ಲ ಆಚಾರಗಳ ಕೈ ಮ್ಯಾಗ ಮಾಡಿ ಇವ ಮುಖ್ಯಮಂತ್ರಿ ಭಾಗಿ ಭವ ಇದ್ದಂತ ಇವರು ಮುಂದಿನ ಸಮಯದಲ್ಲಿ ನೋಡ್ರಿ, ಒಂದ ಭವಿಷ್ಯವಾಣಿ ನವಗ್ರಹ ತೀರ್ಥದಿಂದ ಮಾಡ್ತಾ ಇದ್ದೀನಿ. ಇವ್ರಿಗೆ ಎಷ್ಟು ಕಾಟಿರಲಿ, ಎಷ್ಟು ಸಂಕಟ ಇರಲಿ, ಎಷ್ಟು ಎದುರಾರು, ಎಷ್ಟು ದುರಂತರ ಯಾಕಿರಬಾರು, ಈ ಕಾಲ ಭೂಮಿಯಲ್ಲಿ ಈ ಸಮಯದಲ್ಲಿ ಒಂದು ನುಡಿವನ್ನು ನೀಡ್ತಾರೋ ಮುಖ್ಯಮಂತ್ರಿ ಆಗೇ ತೀರ್ತಾರು ಡಿ.ಕೆ. ಶಿವಕುಮಾರು. ಯಾಕಂದ್ರೆ ಇವ್ರು ಏನು ಕಷ್ಟಪಟ್ಟಿದಾರ, ಇವ್ರೇನು ಶ್ರಮ ಪಟ್ಟಿದಾರ, ಇವ್ರೇನು ತಮ್ಮ ಕಾಂಗ್ರೆಸ್ಗೆ ಜೀವನ ಕೊಟ್ಟಿದಾರ, ಅದು ಯಾರು ಕರ್ನಾಟಕ ಜನ ಮರೆಯೋದು ಸಾಧ್ಯ ಇಲ್ಲ. ನಮ್ಮ ಕನಸಿದೆ, ನಮ್ಮ ಒಮ್ಮೆ ಮುಖ್ಯಮಂತ್ರಿ ಇದ್ದಂತ ಡಿ.ಕೆ. ಶಿವಕುಮಾರ್ ಅವರಾಗಬೇಕು. ಆದ ಕಾರಣ ಧರ್ಮನಿಷ್ಠ, ತ್ಯಾಗನಿಷ್ಠ, ದಾನಿಷ್ಠ ಜಗತ್ತಿನಾಗ ನಾನು ನೋಡಿದ ಸಾಕಷ್ಟು ಮಂತ್ರಿಗಳು ಆದ್ರೆ ಡಿ.ಕೆ. ಶಿವಕುಮಾರ್. ಈ ಹೊರಟಿಯವರು ಒಂದು ಮಾತು ಕಿವ್ಯಾಗ ಹೇಳ್ರಿ ನಂಗೆ, ನಾ ಅದು ಹೇಳುದಿಲ್ಲ. ಏನ್ ಹೇಳ್ರಿ ಅಂದ್ರೆ, ನಮ್ಮ ಏನ್ ಅಭಿವೃದ್ಧಿ ನಿಗಮ ಮಂಡಳಿ ಇದೆ, ಅದು ಕ್ರಮೇಣ ಸಂಚಾಲಿತವಾಗಿದೆ. ಆ ಫೈಲ ಸತ್ತಿಲ್ಲ, ಜೀವಂತಿದೆ.
ಮತ್ತು ಸಾಹೇಬರಿಗೆ, ಮುಖ್ಯಮಂತ್ರಿಗೆ ಈ ಮೂಲಕ ನಾ ಹೇಳ್ತಾ ಇದ್ದೇನೆ, ನಮ್ಮ ಕೆಲಸ ಅಲ್ಲ, ಸಮಾಜ ಕೆಲಸ ಇದೆ. ಜೈನರು ಪ್ರತಿ ಸಮಯ ಕುಡ್ಕೋತ ಬೈಂದರು, ಯಾವಾಗೂ ಬೇಡಿಲ್ಲ. ಆದ್ರೆ ಈ ಸಮಯದಲ್ಲಿ ಒಂದೇ ಒಂದು ಮಾತು ಕೇಳಿದರು, ಅದು ಕೊಡ್ಬೇಕಂತೇಳಿ ನಂದು ಅಪೇಕ್ಷೆ ಇದೆ, ಸಮಾಜದ ಅಪೇಕ್ಷೆ ಇದೆ. ನಾ ಭಾಳ ಹೇಳೋದಿಲ್ಲ, ಯಾಕಂದ್ರೆ ಪ್ಲೇನ್ ಸ್ಪೆಷಲ್ ಹೋಗೋದಿದೆ. ಒಂದ ಮಾತು ಖರೆ ಕೇಳ್ರೆ, ಡಿ.ಕೆ. ಶಿವಕುಮಾರ ನನ್ನ ಸಲುವಾಗಿ ಬಂದಿಲ್ಲ, ಹೆಣ್ಮಕ್ಳದ ಒಂದ ಅನುಗ್ರಹದಿಂದ ನೋಡ್ಕೋತ ಬಂದರು. ಯಾಕಂದ್ರೆ ಹೆಣ್ಮಕ್ಳ ಆಶೆ ಐತಿ, ಎಟ್ಟಿ ಸುತ್ತಮುತ್ತ ತಾಲೂಕಾದಲ್ಲಿ ಹೆಣ್ಮಕ್ಳದ ಅಪೇಕ್ಷೆ ಇತ್ತ ಕಿ ನವಗ್ರಹ ತೀರ್ಥ ಮಸ್ತಕಾಭಿಷೇಕ ಬರಬೇಕಂತೇಳಿ ಆ ಹೆಣ್ಮಕ್ಳ ಅನುಗ್ರಹದಿಂದ ಇಲ್ಲಿ ದಯಮಾಡಿಸಿದರು. ಅವ್ರು ಜೋರಾಗಿ ಚಪ್ಪಾಳೆ ಕಟ್ಟಿ ಸ್ವಾಗತವನ್ನು ನೀಡ್ರಿ. ಮತ್ತು ಭಾಳ ಇವ್ರ ಮುಂದೆ ನಾವು ಮುಂದೆ ನಿಲ್ಲುವುದಿಲ್ಲ, ಡೈರೆಕ್ಟ್ ನೇರವಾಗಿ ಅವ್ರಿಗೆ ಮೈಕ್ ಕೊಡ್ತಾ ಇದ್ದೇನೆ. ಅಲ್ಲಿ ಹೋಗಿ ಸಾಹೇಬ್ರು. ಭಲೆ ಮಹಾವೀರ ಭಗವಾನ್ ಕೀ.
ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿ ಸರ್ ಅವರು, ವಿಧಾನ ಪರಿಷತ್ನ ಉಪಸಭಾಪತಿಗಳು, ನಮ್ಮ ಎಲ್ಲರನ್ನ ಉದ್ದೇಶಿಸಿ.